ಕುಮಾರಸ್ವಾಮಿ ಮೇಲೆ ಒಂದಲ್ಲ ಎರಡಲ್ಲ, ಸುಮಾರು 3ರಿಂದ 4 ಪ್ರಮುಖ ಹಗರಣಗಳು, ಬಹುದೊಡ್ಡ ಹಗರಣಗಳು ಕುಮಾರಸ್ವಾಮಿ ತಲೆಗೆ ಸುತ್ಕೊಂಡಿದ್ದಾವೆ. ಕುಮಾರಸ್ವಾಮಿ ಭಾರತೀಯ ಜನತಾ ಪಕ್ಷ ನನ್ನ ರಕ್ಷಣೆಯನ್ನು ಮಾಡ್ತಾ ಇದೆ, ನನ್ನ ರಕ್ಷಣೆ ಮಾಡಲಿಕ್ಕೋಸ್ಕರ ಭಾರತೀಯ ಜನತಾ ಪಕ್ಷ ನನ್ನ ಜೊತೆ ಹೊಂದಾಣಿಕೆಯನ್ನು ಮಾಡ್ಕೊಂಡಿದೆ ಅಂತ ತಿಳ್ಕೊಂಡಿದ್ದು. ಆದರೆ ನಿಜವಾಗಿ ಭಾರತೀಯ ಜನತಾ ಪಕ್ಷ JDS ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೆ ಕಾರಣ ಏನಂತ ಅಂದರೆ ಗಣಿಗೋಸ್ಕರನೇ ಭಾರತೀಯ ಜನತಾ ಪಕ್ಷ JDS ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದು. ಈಗ ಹೇಗೆ ಅಂದರೆ ಕುಮಾರಸ್ವಾಮಿ ಅಗತ್ಯ, ದೇವೇಗೌಡರ ಅಗತ್ಯ ಶಾ ಮತ್ತು ಮೋದಿಗಿತ್ತು. ಅದೇ ರೀತಿ ಮೋದಿ ಮತ್ತು ಶಾ ಇವರ ಅಗತ್ಯ ಕೂಡ ಕುಮಾರಸ್ವಾಮಿ ಅವರಿಗಿತ್ತು. ಒಂದು ರೀತಿ ಗಿವ್ ಅಂಡ್ ಟೇಕ್ ಪಾಲಿಸಿ ಇದ್ದಾಗೆ ದೇವೇಗೌಡರು ಕುಟುಂಬಕ್ಕೆ, ಗೌಡ್ರ ಕುಟುಂಬಕ್ಕೆ ಮೋದಿ ಮತ್ತು ಚಾಣಕ್ಯನ ಬೆಂಬಲ ಬೇಕಿತ್ತು. ಅದು ಹೊರಗಡೆ ಹೇಳ್ತಕ್ಕಂಥದ್ದು ನಾವು ಪಕ್ಷವನ್ನು ಉಳಿಸ್ಲಿಕ್ಕೆ, JDS ಉಳಿಸ್ಕೊಳ್ತಕ್ಕಂಥ ಅನಿವಾರ್ಯತೆಗೋಸ್ಕರ ನಾವು ಇವ್ರ ಜೊತೆ BJP ಜೊತೆ ಹೊಂದಾಣಿಕೆಯನ್ನು ಮಾಡ್ಕೊಂಡ್ವಿ ಅನ್ನೋ ಮಾತನ್ನ ಕುಮಾರಸ್ವಾಮಿ ಮತ್ತು ದೇವೇಗೌಡರು ಹೇಳ್ತಕ್ಕಂಥದ್ದು. ಆದರೆ ಇಲ್ಲಿ ಪಕ್ಷದ ಉಳುವು, ಪಕ್ಷದ ಅಳಿವು ಅನ್ನೋದಕ್ಕಿಂತ, ಏಕೆಂದರೆ 5 ಸ್ಥಾನವನ್ನು ಗೆದ್ದಾಗ, 2 ಸ್ಥಾನವನ್ನು ಗೆದ್ದಾಗ, 10 ಸ್ಥಾನವನ್ನು ಗೆದ್ದಾಗ JDS ಯಾರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ದೆ ಸ್ವತಂತ್ರವಾಗಿ ಚುನಾವಣೆಯನ್ನು ಎದುರಿಸಿ 40ರಿಂದ 50, 58ರ ತನಕ ಗೆಲುವನ್ನು ಸಾಧಿಸಿದೆ. ಆದರೆ ಈಗ 19 ಸ್ಥಾನವನ್ನು ಗೆದ್ದಿದ್ರೂ ಕೂಡ ಕುಮಾರಸ್ವಾಮಿಯ ನಾಯಕತ್ವ ಇತ್ತು, ಸದೃಢವಾಗಿತ್ತು ಕರ್ನಾಟಕದಲ್ಲಿ JDS. ಇಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಜೊತೆ ಕುಮಾರಸ್ವಾಮಿ ಅವರಿಗೆ ಹೊಂದಾಣಿಕೆ ಅಗತ್ಯ ಇತ್ತ ಅಂದರೆ ಖಂಡಿತವಾಗ್ಲೂ ಕೂಡ ಇಲ್ಲಿ ಹೊಂದಾಣಿಕೆ ಅಗತ್ಯ ಇತ್ತು. ಯಾವ ಕಾರಣಕ್ಕೆ ಇವರು ಹೊಂದಾಣಿಕೆಯನ್ನು ಮಾಡ್ಕೋಬೇಕಾಗಿತ್ತು ಅಂತಂದರೆ, ಒಂದು ಕುಮಾರಸ್ವಾಮಿ ಪಕ್ಷದ ರಕ್ಷಣೆಗಾಗಿ ಅಲ್ಲ, ಬದಲಾಗಿ ಸ್ವಯಂ ರಕ್ಷಣೆಗಾಗಿ. ತಾನು ಜೈಲಿಗೆ ಹೋಗಬಾರ್ದು ಅಂದರೆ ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆ ಮಾಡ್ಕೋಬೇಕಾದಂಥ ಅನಿವಾರ್ಯತೆ ಕುಮಾರಸ್ವಾಮಿ ಮತ್ತೆ ದೇವೇಗೌಡರಿಗಿತ್ತು. ಗೌಡ್ರ ಮಗ ಆ ಕಾರಣಕ್ಕೆ ಹೋಗಿ ಮೋದಿ ಶಾ ಕುಣಿಕೆಯಲ್ಲಿ ಬಿದ್ದಿದ್ದಾರೆ. ಅವ್ರು ಏನು ತೋಡಿದ್ರು ಆ ಗುಂಡಿಯಲ್ಲಿ ಹೋಗಿ ಕುಮಾರಸ್ವಾಮಿ ಬಿದ್ದರು. ಏಕೆಂದರೆ ನೋಡಿ, ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಇದ್ದಾರಲ್ಲ, ಇವರು ದಡ್ರಲ್ಲ. ಚುನಾವಣೆ ವಿಚಾರದಲ್ಲಿ ಚಾಣಕ್ಯ ಅಂತಾನೆ ಕರೀತಾರೆ. ಇಂಥ ಚಾಣಕ್ಯ JDS ಜೊತೆ ಯಾಕ್ರಪ್ಪ ಹೊಂದಾಣಿಕೆ ಮಾಡ್ಕೊಂಡ್ರು? ಕಾರಣ ಏನು ನೋಡಿ, ನಾನು ಇಲ್ಲಿ ಯಾಕೆ ವಿಚಾರವನ್ನು ಹೇಳ್ತಾ ಇದ್ದೇನೆ ಅಂದರೆ, ಕರ್ನಾಟಕದಲ್ಲಿ ವಿತೌಟ್ JDS ಜೊತೆ ಇಲ್ದಲೇನೆ, JDS ಇಲ್ದಲೇನೆ 110 ಸ್ಥಾನವನ್ನು ಗೆದ್ದಿದ್ದು ಭಾರತೀಯ ಜನತಾ ಪಕ್ಷ.
ಜೊತೆಗೆ JDS BJP ಜೊತೆ ಹೊಂದಾಣಿಕೆಯನ್ನು ಮಾಡ್ಕೊಂಡ್ರೆ BJPಗೆ ಹಾನಿ ಜಾಸ್ತಿ. ಕಾರಣ ಏನಂದ್ರೆ, ಇಲ್ಲಿ JDS ಯಾವತ್ತೂ ಕೂಡ ಭಾರತೀಯ ಜನತಾ ಪಕ್ಷದ ಓಟ್ನ ಹೊಡೆದಿಲ್ಲ. ಭಾರತೀಯ ಜನತಾ ಪಕ್ಷಕ್ಕೆ ಯಾವುದೇ ಕಾರಣಕ್ಕೂ JDS ಇಂದ ತೊಂದರೆ ಇಲ್ಲ. ಬದಲಾಗಿ JDS independent ಆಗಿದ್ರೆ, JDS independent ಆಗಿ ಚುನಾವಣೆಯನ್ನು ಸ್ಪರ್ಧೆ ಮಾಡಿದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಪ್ಲಸ್. ಕಾರಣ ಏನಂದ್ರೆ, ಕಾಂಗ್ರೆಸ್ಸಿನ ಜಾತ್ಯತೀತ ಮತಗಳನ್ನ ಬೈಫರ್ಕೇಟ್ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು JDSಗೆ. ಏನು ಅಹಿಂದ ವೋಟರ್ಸ್ ಇದ್ದಾರೆ, ಈ ಅಹಿಂದ ವೋಟರ್ಸ್ನ ಕಾಂಗ್ರೆಸ್ ಎಷ್ಟರ ಮಟ್ಟಿಗೆ ತನ್ನತ್ತ ಸೆಳಿತಾ ಇತ್ತು, ಅಷ್ಟರ ಮಟ್ಟಿಗೆ JDS ಕೂಡ ಆ ವೋಟನ್ನ ತನ್ನ ಕಡೆ ಸೆಳ್ಕೊಳ್ಳುವಲ್ಲಿ ಸಫಲವಾಗಿತ್ತು. ಅದರಲ್ಲೂ ಮುಸ್ಲಿಂ ಓಟ್ಗಳೇನಿದ್ವು, ಈ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಓಟ್ಗಳು ಕಾಂಗ್ರೆಸ್ಗಿಂತ ಒಂದು ಹೆಜ್ಜೆ ಹಳೆ ಮೈಸೂರು ಭಾಗದಲ್ಲಿ JDSಗೆ ಜಾಸ್ತಿ ಬೀಳ್ತಾ ಇದ್ವು. ಇಂತಹ ಒಂದು ಚಿನ್ನದ ಮೊಟ್ಟೆ ಇಡೋ ಕೋಳಿಯನ್ನ ಯಾರಾದ್ರೂ ಕತ್ಕೊಯ್ತಾರಾ? ಇದು BJPಗೆ JDS ಒಂಥರ ಚಿನ್ನದ ಮೊಟ್ಟೆ ಇಡುವ ಹಾಗೆ. ಚುನಾವಣೆಯಲ್ಲಿ JDS ಸ್ಪರ್ಧೆಯನ್ನ ಮಾಡಿದ್ರೆ ಕಾಂಗ್ರೆಸ್ ಅನ್ನು ಸೋಲಿಸ್ಲಿಕ್ಕೆ BJPಗೆ ಸುಲಭ ಆಗ್ತಾ ಇತ್ತು. ಆದ್ರೂ ಕೂಡ JDS ಜೊತೆ ಯಾಕೆ ಡೆಲ್ಲಿಯ ದೊರೆಗಳು ಹೊಂದಾಣಿಕೆಯನ್ನ ಮಾಡ್ಕೊಂಡ್ರು? ಅಷ್ಟೊಂದು ಮಾನ್ಯತೆಯನ್ನ ಕೊಟ್ಟು, ಅಷ್ಟೊಂದು ಗೌರವವನ್ನ ಕೊಟ್ಟು ಯಾವ ಕಾರಣಕ್ಕೂ ಒಪ್ಪಂದವನ್ನ ಮಾಡ್ಕೊಂಡ್ರು? ಅಥವಾ ದೇವೇಗೌಡರು ಮಾಜಿ ಪ್ರಧಾನಿಯಾಗಿದ್ರು, ಇವ್ರು ನಮ್ಮ ಜೊತೆ ಬಂದು ಬಿಟ್ರೆ ದೊಡ್ಡ ಸ್ಟ್ರೆಂತ್ ಬಂದಂಗೆ ನಮಗೆ ಅನ್ನೋ ಒಂದು ಏನಾದರೂ ವಿಚಾರ ಇತ್ತಾ? ಖಂಡಿತ ಇಲ್ಲ. ಬದಲಾಗಿ ಕರ್ನಾಟಕದ ಸಂಪತ್ತನ್ನ ದೋಚಬೇಕಾಗಿತ್ತು. ಕರ್ನಾಟಕದ ಸಂಪತ್ತನ್ನ ಉತ್ತರ ಭಾರತದವರು ದೋಚ್ಕೆ ಹೋಗ್ಬೇಕಿತ್ತು. ಆ ಕಾರಣಕ್ಕೆ ಇಲ್ಲಿ JDS ಜೊತೆ ಹೊಂದಾಣಿಕೆ ಬೇಕಾಗಿತ್ತು. ಏಕೆ ಅಂತಂದ್ರೆ ಇಲ್ಲಿಯ ಸಂಪತ್ತನ್ನು ದೋಚಬೇಕು, ಇಲ್ಲಿ ನಮ್ಮ ಭೂಗರ್ಭದಲ್ಲಿ ಅಡಗಿರ್ತಕ್ಕಂಥ ಸಂಪತ್ತನ್ನು ದೋಚಬೇಕು ಅಂದ್ರೆ ಇಲ್ಲಿ ರೈತರ ಜೊತೆ ಉತ್ತಮ ಒಡನಾಟವನ್ನು ಹೊಂದಿರತಕ್ಕಂಥ ಒಬ್ಬ ನಾಯಕ ಬೇಕಾಗಿತ್ತು, ಮಾಸ್ ಲೀಡರ್ ಬೇಕಾಗಿತ್ತು. ಅದು ಭಾರತೀಯ ಜನತಾ ಪಕ್ಷದ ಯಾರಲ್ಲೂ ಕೂಡ ಇರಲಿಲ್ಲ. ಇಲ್ಲಿಯ ರೈತರು ಕುಮಾರಸ್ವಾಮಿ ದೇವೇಗೌಡರನ್ನ ನಂಬಿದಷ್ಟು ಬೇರೆ ಯಾವುದೇ ನಾಯಕರನ್ನ ನಂಬಿರಲಿಲ್ಲ. ಸೊ ಇದನ್ನ ತಿಳಿದಂಥ ಚಾಣಕ್ಯ ಇಲ್ಲಿ ಇರ್ತಕ್ಕಂಥ ಸಂಪತ್ತನ್ನ ನಾವು ದೋಚಬೇಕು ಅಂತಂದ್ರೆ ಅದಕ್ಕೆ ಕುಮಾರಸ್ವಾಮಿ ಅಂತ ನಾಯಕತ್ವ ಬೇಕು, ದೇವೇಗೌಡರಂತ ನಾಯಕ ಬೇಕು ಅಂತ ಯೋಚನೆಯನ್ನ ಮಾಡಿದ್ರು. ಸೊ ಆ ಕಾರಣಕ್ಕೆ ಕುಮಾರಸ್ವಾಮಿಗೆ ಚಿನ್ನದ ತಟ್ಟೆಯಲ್ಲಿಟ್ಟು ಅಧಿಕಾರವನ್ನ ಕೊಟ್ಟರು. ಶಾಸಕರಾಗಿದ್ದಂಥ ಕುಮಾರಸ್ವಾಮಿಗೆ ರಾಜೀನಾಮೆಯನ್ನ ಕೊಡಿಸಿ ಮಂಡ್ಯದಿಂದ ನೀವು ಸ್ಪರ್ಧೆಯನ್ನ ಮಾಡಿ ಅಂತಾರೆ. ಅಲ್ಲಿ ಏನು ಇಂಡಿಪೆಂಡೆಂಟ್ ಆಗಿ ಗೆದ್ರು ಕೂಡ ಬೆಂಬಲವನ್ನ ಕೊಟ್ಟಿದ್ರು. ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲವನ್ನ ಕೊಟ್ಟಿದ್ದ ಸುಮಲತನನ್ನ ಮೂಲೆ ಗುಂಪು ಮಾಡಿದ್ರು. ಕಾರಣ ಏನಂದ್ರೆ, ಸುಮಲತಾ ಅವರು ಗೆದ್ರೆ, ಸುಮಲತಾ ಅವರು ಅಲ್ಲಿ ಗೆದ್ದು MP ಆದರೆ ಅವರು ಏನು ಅಂದ್ಕೊಂಡಿದ್ದಾರೋ ಮೋದಿ ಅಂಡ್ ಶಾ ಅದನ್ನು ಸಾಧಿಸ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಸೊ ಆ ಕಾರಣಕ್ಕೆ ಕುಮಾರಸ್ವಾಮಿ ಮಂಡ್ಯದಿಂದ ಸ್ಪರ್ಧೆಯನ್ನು ಮಾಡಬೇಕಾಗಿತ್ತು. ಆ ಕಾರಣಕ್ಕೆ ಸುಮಲತನನ್ನು ತಪ್ಪಿಸಿ ಅಲ್ಲಿ ಕುಮಾರಸ್ವಾಮಿ ಸ್ಪರ್ಧೆಗೆ ಅವಕಾಶವನ್ನು ಮಾಡಿಕೊಟ್ರು. ಸೊ ನಾನು ಇಷ್ಟೊಂದೆಲ್ಲ ಪೀಠಿಗೆ ಹಾಕಿದ ನಂತರ ನಿಮಗೆ ವಿಷಯವನ್ನು ಹೇಳ್ತೇನೆ, ಯಾವ ಕಾರಣಕ್ಕೆ ಅಲ್ಲಿ ಮಂಡ್ಯದಲ್ಲಿ ಕುಮಾರಸ್ವಾಮಿ ಸ್ಪರ್ಧೆಯನ್ನು ಮಾಡಿದ್ರು ಅಂತ. ನೋಡಿ, ಈಗ ಅತ್ಯಂತ ಬೇಡಿಕೆ ಇರ್ತಕ್ಕಂಥ ಗಣಿ ಯಾವುದು ಅಂದರೆ ಲಿಥಿಯಂ. ಆ ಲಿಥಿಯಂ ಗಣಿ ಕರ್ನಾಟಕದಲ್ಲಿ 1600 ಟನ್ ಲಿಥಿಯಂ ಗಣಿ ಕಂಡು ಬಂದಿದೆ. ಆ 1600 ಟನ್ ಲಿಥಿಯಂ ಗಣಿ ಎಲ್ಲಿದೆ ಅಂದರೆ ಒಂದು ಮಂಡ್ಯದಲ್ಲಿ, ಮತ್ತೊಂದು ಯಾದಗಿರಿ ಡಿಸ್ಟಿಕ್ಕಲ್ಲಿ. ಈ ಗಣಿಯನ್ನ ಇದು ಎಷ್ಟು ಬೇಡಿಕೆ ಇದೆ ಅಂದರೆ ಚಿನ್ನಕ್ಕೆ ಏನು ಬೆಲೆ ಇದೆಯೋ ಅದೇ ಅಷ್ಟೇ ಬೇಡಿಕೆ ಇರ್ತಕ್ಕಂಥ ಲಿಥಿಯಂ ಗಣಿ. ಈ ಲಿಥಿಯಂ ಗಣಿಯನ್ನ ಇಡೀ ವಿಶ್ವಾದ್ಯಂತ ಬೇಡಿಕೆ ಇರ್ತಕ್ಕಂಥ ಲಿಥಿಯಂ ಗಣಿಯನ್ನ ಕರ್ನಾಟಕದಲ್ಲಿ 1600 ಟನ್ ಲಿಥಿಯಂ ಗಣಿ ಸಿಕ್ಕಿದೆ. ಈ ಗಣಿಯನ್ನ ತನ್ನ ಏನು ಗಾಡ್ ಫಾದರ್ ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಪೋಷಿಸ್ತಾ ಇದ್ದಾರಲ್ಲ ಅದಾನಿ, ಅದಾನಿ ಗ್ರೂಪ್ಸ್ಗೆ ಈ ಒಂದು ಗಣಿಗಾರಿಕೆಯನ್ನ ಕೊಡ್ಲಾಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಸೊ ಮಂಡ್ಯದಲ್ಲಿ, ಕರ್ನಾಟಕದ ಯಾವುದೇ ಭಾಗದಲ್ಲಿ ಆಗಿದ್ರು ಕೂಡ ಇಷ್ಟೊಂದು ಸಮಸ್ಯೆ ಆಯ್ತಿರ್ಲಿಲ್ಲ. ಆದರೆ ಮಂಡ್ಯದೊಳಗಡೆ ಹೋಗಿ ಗಣಿಗಾರಿಕೆ ಮಾಡೋದಿದೆಯಲ್ಲ, ಅಷ್ಟು ಸುಲಭದ ಮಾತಲ್ಲ. ಮಂಡ್ಯ ರೈತರು ಅಷ್ಟು ಬೇಗ ಒಪ್ಪಲ್ಲ. ಅಲ್ಲಿ KRS ಇದ್ರೂ ಕೂಡ, ಮಂಡ್ಯದಲ್ಲಿ KRS ಇದ್ರೂ ಕೂಡ ಮುಕ್ಕಾಲು ಭಾಗ ಜಮೀನಿದೆ ಇವತ್ತು ಕೂಡ ಒಣ ಜಮೀನಿದೆ, ಒಣ ಜಮೀನಿದೆ. ಇಡೀ ಮಂಡ್ಯದಲ್ಲಿ 25-30% ಅಷ್ಟೇ ನೀರಾವರಿ ಇರ್ತಕ್ಕಂಥದ್ದು. ಬಹುತೇಕ ಜಮೀನು ಇವತ್ತು ಕೂಡ ನೀರಾವರಿ ರಹಿತವಾಗಿದೆ, ಬರಡು ಭೂಮಿ ಇದೆ, ಒಣ ಭೂಮಿ ಇದೆ. ಸೊ ಅಲ್ಲಿ ಗಣಿಗಾರಿಕೆ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಸಿಕ್ಕಿರ್ತಕ್ಕಂಥ ಏನು ಲಿಥಿಯಂ ಗಣಿ ಇದೆ, ಅಲ್ಲಿ ಗಣಿಗಾರಿಕೆಯನ್ನು ಮಾಡಿದರೆ KRS ಡ್ಯಾಮ್ಗೆ ಅಪಾಯ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಒಂದು ವೇಳೆ ಏನಾದರೂ ಅಲ್ಲಿ ಗಣಿಗಾರಿಕೆಯನ್ನು ಮಾಡ್ತಾರೆ ಅನ್ನೋದಾದ್ರೆ ಇಡೀ ಮಂಡ್ಯ ಎದ್ ನಿಲ್ತಾ ಇತ್ತು, ಎದ್ ನಿಲ್ತಾ ಇತ್ತು. ಮಂಡ್ಯ ರೈತರು ಯಾವುದೇ ಕಾರಣಕ್ಕೂ ಅಲ್ಲಿ ಗಣಿಗಾರಿಕೆಯನ್ನ ಮಾಡಲಿಕ್ಕೆ ಮೋದಿ ಅಲ್ಲ, ಶಾ ಅಲ್ಲ, ಲಾಸ್ಟ್ ಯಾರೇ ಬಂದರೂ ಕೂಡ ಬಿಡ್ತಿರ್ಲಿಲ್ಲ. ಸೊ ರೈತರ ಇವರ ಪರವಾಗಿ ನಿಲ್ತಕ್ಕಂಥ ಮಂಡ್ಯದಲ್ಲಿ ಏನು ಗಣಿಗಾರಿಕೆ ಪರವಾಗಿ ನಿಲ್ತಕ್ಕಂಥ ಒಂದು ಪಕ್ಷ ಬೇಕಿತ್ತು, ಅಥವಾ ಒಬ್ಬ ಲೀಡರ್ ಬೇಕಿತ್ತು. ಆ ಲೀಡರ್ ಯಾರು ಅಂತ ಹುಡುಕ್ತಿದ್ದಾಗ ಅವರಿಗೆ ಕಾಂಗ್ರೆಸ್ಸಿನ ಯಾರೂ ಕೂಡ ಇದಕ್ಕೆ ಸಪೋರ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಗೊತ್ತಿತ್ತು. ಅವತ್ತು ಒಂದು ವೇಳೆ ಮಾಡಿದ್ರು ಕೂಡ ಅಷ್ಟು ಪರಿಣಾಮಕಾರಿಯಾಗಿ ಅಲ್ಲಿ ಜನ ಅವ್ರ ಮಾತನ್ನು ಕೇಳಲ್ಲ ಅನ್ನೋ ನಂಬಿಕೆ ಕೂಡ ಮೋದಿ ಅಂಡ್ ಶಾ ಆಗಿತ್ತು. ಸೊ ಹಾಗಾಗಿ ಕುಮಾರಸ್ವಾಮಿಯನ್ನ ತನ್ನತ್ತ ಸೆಳೆಯುವಂತ ಕೆಲಸ ಮಾಡಿದ್ರು. ಅದು ಯಾಕೆಂದ್ರೆ ಇದು ಸಾಮಾನ್ಯವಾಗಿ ಯಾವುದೋ ಸಾಮಾನ್ಯ ಗಣಿ ಆಗಲ್ಲ. ಈ ಲಿಥೇನಿಯಂ ಇದೆಯಲ್ಲ, ಇದು ಇಡೀ ಪ್ರಪಂಚಾದ್ಯಂತ ಬೇಡಿಕೆ ಇರ್ತಕ್ಕಂಥ ಗಣಿ. ಅಂತಹ ಗಣಿ ಕರ್ನಾಟಕದಲ್ಲಿ 1600 ಟನ್ ಸಿಗ್ತಾ ಇದೆ ಅಂದಾಗ ನಿಜವಾಗಲೂ ಅದೊಂದು ರೀತಿ ಚಿನ್ನದ ಮೊಟ್ಟೆ ಇರ್ತಕ್ಕಂಥ ಕೋಳಿ ಅನ್ನಂಗಾಯ್ತು ಅವರಿಗೆ. ಸೊ ಹಾಗಾಗಿ ಆ ಕೋಳಿಯನ್ನು ಪಡ್ಕೋಬೇಕು ಅಂದರೆ ಅನಿವಾರ್ಯವಾಗಿ ಕುಮಾರಸ್ವಾಮಿ ಮತ್ತು ದೇವೇಗೌಡರ ಸಂಪರ್ಕ ಮೋದಿ ಅಂಡ್ ಟೀಮಿಗೆ ಬೇಕಿತ್ತು. ಸೊ ಹಾಗಾಗಿ ಕುಮಾರಸ್ವಾಮಿ ಅವ್ರನ್ನ ಕರ್ಕೊಬಂದು ಮಂಡ್ಯದಲ್ಲಿ ನಿಲ್ಲಿಸಿ ಗೆಲ್ಲಿಸಿ ಅವರಿಗೆ ಏನು ಕೈಗಾರಿಕಾ ಮಂತ್ರಿಯನ್ನಾಗಿ ಮಾಡಲಾಯಿತು. ಆದರೆ ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಚುನಾವಣೆ ನಿಂತಾಗ ನಾನು ಕೃಷಿ ಸಚಿವನಾಗ್ತೇನೆ, ಸೊ ಇಡೀ ಮಂಡ್ಯ ರೈತರ ಕಷ್ಟವನ್ನ ಪರಿಹರಿಸ್ತೇನೆ, ನೀವು ನನ್ನನ್ನು ಒಂದು ಸರಿ ಗೆಲ್ಲಿಸಿ ಕಳಿಸಿ, ನಾನು ಕೃಷಿ ಮನೆ ಮಿನಿಸ್ಟರ್ ಆಗಿ ಇಡೀ ರಾಜ್ಯ ರೈತರ ಕಷ್ಟವನ್ನ ಬಗೆಹರಿಸ್ತೇನೆ, ರೈತರಿಗೆ ರಾಮರಾಜ್ಯವನ್ನ ಸೃಷ್ಟಿ ಮಾಡಿಕೊಡ್ತೇನೆ ಅನ್ನೋ ಮಾತನ್ನ ಕೊಟ್ಟರು. ಸೊ ಅದು ನಂಬಿದಂತ ಇಡೀ ಮಂಡ್ಯ ಜನ ನಮ್ಮ ಗೌಡ್ರ ಮಗ ಈ ಸರಿ ಗೆದ್ದು ಕೃಷಿ ಮಂತ್ರಿ ಆಗ್ತಾನೆ, ಸೊ ಕೃಷಿ ಮಂತ್ರಿ ಆದ್ರೆ ಇಡೀ ನಮ್ಮ ರೈತರ ಸಂಕಷ್ಟ ದೂರ ಆಗತ್ತೆ, ರೈತರಿಗೋಸ್ಕರನೇ ಬದುಕ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಅವರಿಗೆ ಮತವನ್ನ ಕೊಡುವ ಮುಖಾಂತರ ಸುಲಭವಾಗಿ ಅವ್ರನ್ನ ಲೋಕಸಭೆಗೆ ಕಳಿಸ್ಕೊಟ್ರು. ಸೊ ಲೋಕಸಭೆಗೆ ಹೋದ ನಂತರ ಕುಮಾರಸ್ವಾಮಿ ಕೂಡ ಈ ಬಾರಿ ನಾನು ಮಂತ್ರಿ ಆಗ್ಬಿಡೋಣ, ಕೃಷಿ ಮಂತ್ರಿ ಆಗ್ಬಿಡೋಣ ಅಂತ ತೀರ್ಮಾನವನ್ನ ಮಾಡಿದ್ರು. ಕಾರಣ ಏನಂದ್ರೆ, ಇದುವರೆಗೆ ಗೌಡ್ರ ಕುಟುಂಬದಲ್ಲಿ ಯಾರೂ ಕೂಡ ಕೃಷಿ ಖಾತೆಯನ್ನು ತೆಗೆದುಕೊಂಡಿರಲಿಲ್ಲ. ತನ್ನದೇ ಸಚಿವ ಸಂಪುಟದಲ್ಲಿ, ತಾನೇ ರಚಿಸಿದ ಸಚಿವ ಸಂಪುಟದಲ್ಲೂ ಕೂಡ ಕೃಷಿ ಖಾತೆಯನ್ನ ತಾವು ಇಟ್ಕೊಂಡಿರ್ಲಿಲ್ಲ. ದೇವೇಗೌಡರಾದಿಯಾಗಿ ಕುಮಾರಸ್ವಾಮಿ ಅವರಿಗೆ ಯಾರೂ ಕೂಡ ಕೃಷಿ ಮಂತ್ರಿ ಆಗ್ಲಿಲ್ಲ. ಎಲ್ಲರೂ ಕೂಡ ಲೋಕೋಪಯೋಗಿ, PWD, ನೀರಾವರಿ ಇಂತಹ ಖಾತೆಗಳನ್ನು ತಗೊಳ್ತಾ ಬಂದ್ರೆ ಹೊರತು, ಇಂಧನ ಇಂಥ ಖಾತೆಗಳನ್ನು ತಗೊಂಡ್ರೆ ಹೊರತು ಯಾವತ್ತೂ ಕೂಡ ಕೃಷಿ ಖಾತೆಯನ್ನು ತೆಗೆದುಕೊಂಡಿರಲಿಲ್ಲ. ಸೊ ಇದೇ ಮೊದಲ ಬಾರಿಗೆ ನಾನು ಕೃಷಿ ಖಾತೆಯನ್ನ ತೆಗೆದುಕೊಳ್ಳುವ ಮುಖಾಂತರ ಕ್ರಾಂತಿಯನ್ನ ಮಾಡಬೇಕು ಅಂತೇಳಿ ಕುಮಾರಸ್ವಾಮಿ ಅವರು ತೀರ್ಮಾನವನ್ನ ಮಾಡಿದ್ರು. ಆದರೆ ಕುಮಾರಸ್ವಾಮಿ ಗೆದ್ದು ಕೇಂದ್ರಕ್ಕೆ ಹೋದ ನಂತರ ಗೊತ್ತಾಗಿದ್ದು, ನನಗೆ ಯಾವುದೇ ಕಾರಣಕ್ಕೂ ಅಲ್ಲಿ ಕೃಷಿ ಖಾತೆಯನ್ನ ಕೊಡಲ್ಲ, ಕೃಷಿ ಖಾತೆಯನ್ನ ಕೊಡಲ್ಲ ಅಂತ. ಜೊತೆಗೆ ಮಿನಿಸ್ಟ್ರು ಮಾಡಬೇಕಾದ್ರೇನೆ ಕುಮಾರಸ್ವಾಮಿ ಮುಂದೆ ಈ ವಿಚಾರವನ್ನ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಏನು ಮಾಡ್ತಾರೋ ನಮಗೆ ಗೊತ್ತಿಲ್ಲ. ಒಟ್ಟಾರೆ ಕರ್ನಾಟಕದಲ್ಲಿರ್ತಕ್ಕಂಥ ಗಣಿ ಆರಂಭ ಆಗಬೇಕು, ಕರ್ನಾಟಕದಲ್ಲಿ ಗಣಿಗಾರಿಕೆ ಆರಂಭ ಆಗಬೇಕು, ಮಂಡ್ಯದಲ್ಲಿ ನೀವು ಲಿಥೇನಿಯಂ ತೆಗಿಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು. ಒಂದ್ ವೇಳೆ ಮಾಡಲಿಲ್ಲ ಅಂತ ಅಂದ್ರೆ ಮಂತ್ರಿ ಪದವಿ ಅಷ್ಟೇ ಹೋದ್ರೋಗ್ಲಿ, ಮಂತ್ರಿ ಪದವಿ ಹೋಗುತ್ತೆ ಅನ್ಕೋಬೇಡಿ. ನಿಮ್ಮ ಮೇಲಿರ್ತಕ್ಕಂಥ ಹಗರಣಗಳು ನಮಗೆ ಗೊತ್ತಿದೆ, ಅವೇ ನಿಮಗೆ ಉರುಳಾಗ್ತವೆ ಅನ್ನೋ ಮಾತುಗಳನ್ನ ಚಾಣಕ್ಯ ನೇರವಾಗಿ ಕುಮಾರಸ್ವಾಮಿ ಮುಂದಿಟ್ಟಿದ್ದಾರೆ. ಸೊ ಈಗ ಕುಮಾರಸ್ವಾಮಿಗೆ ಒಂದ್ ಕಡೆ ಬಿಸಿ ತುಪ್ಪವನ್ನ ಬಾಯಿಗೆ ಹಾಕೊಂಡಾಗಿದೆ, ಉಗಿಯುವಾಗೂ ಇಲ್ಲ ನುಂಗುವಾಗೂ ಇಲ್ಲ. ಆ ಸ್ಥಿತಿಗೆ ಇವತ್ತು ಗೌಡ್ರ ಮಗ ಬಂದು ನಿಂತಿದ್ದಾನೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ರಾಜೀನಾಮೆಯನ್ನ ಕೊಡ್ತೀನಿ ಅಂತ ಅಂದ್ರೂ ಕೂಡ ಕೇಂದ್ರ ನಾಯಕರು ಒಪ್ಪಲ್ಲ. ರಾಜೀನಾಮೆ ಕೊಟ್ರೆ ಬಾರಪ್ಪ ಬಂದು ಜೈಲಲ್ಲಿ ಕೂತ್ಕೋ ಅನ್ನೋ ಸ್ಥಿತಿಗೆ ಬಂದು ಕೂತಿದ್ದಾರೆ. ಕುಮಾರಸ್ವಾಮಿ BJPಗೆ ಕೊಟ್ಟಿರ್ತಕ್ಕಂಥ ಬೆಂಬಲವನ್ನ ವಾಪಸ್ ತಗೊಳ್ತೀನಿ ಅಂತ ಹೇಳಿದ ಕೂಡಲೇ ED, CBI, IT ಅವ್ರ ಮೇಲೆ ದಾಳಿ ಮಾಡುತ್ತೆ. 24 ಗಂಟೆ ಒಳಗಾಗಿ ಕುಮಾರಸ್ವಾಮಿ ಬಂಧನ ಆಗುತ್ತೆ. 24 ಗಂಟೆ ಒಳಗಾಗಿ ಕುಮಾರಸ್ವಾಮಿಯನ್ನ ಬಂಧಿಸಿ ಜೈಲ್ಗಡ್ತಾರೆ. ಈಗ ಹೇಗಾಗಿದೆ ಅಂದ್ರೆ ಕುಮಾರಸ್ವಾಮಿಗೆ ನೋಡಿ, ಒಂದ್ ಕಡೆ ತಾನು ಗಣಿಗಾರಿಕೆಗೆ ಅವಕಾಶವನ್ನು ಮಾಡಿಕೊಡ್ಲಿಲ್ಲ ಅಂತ ಅಂದರೆ, ಅದಾನಿಗೆ ಲಿಥಿಯಂ ಗಣಿಗಾರಿಕೆಯನ್ನು ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ ಅಂತ ಅಂದರೆ ಬಂಧನಕ್ಕೊಳಗಾಗಬೇಕಾಗತ್ತೆ. ಒಂದು ವೇಳೆ ಮಾಡಿಕೊಟ್ರೆ ಕರ್ನಾಟಕದಿಂದ JDS ಸರ್ವನಾಶ ಆಗುತ್ತೆ. ಮಂಡ್ಯದಿಂದ ಕುಮಾರಸ್ವಾಮಿ ಅಂಡ್ ಫ್ಯಾಮಿಲಿಯನ್ನ ಗೆಟ್ ಔಟ್ ಮಾಡಲಾಗುತ್ತೆ. ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಅಪ್ಪಿ ತಪ್ಪಿ ಏನಾದರೂ ಈ ಗಣಿಗಾರಿಕೆಗೆ ಕೈ ಹಾಕಿದ್ರೆ ಕಾಂಗ್ರೆಸ್ ರಾಜ್ಯದಲ್ಲಿದೆ, ಈ ಕಾಂಗ್ರೆಸ್ ಸರ್ಕಾರ ಯಾವುದೇ ಕಾರಣಕ್ಕೂ ಒಪ್ಪಲ್ಲ, ಕಾಂಗ್ರೆಸ್ ಅವ್ರ ಬೆಂಬಲಕ್ಕೆ ನಿಲ್ಲಲ್ಲ. ಮಂಡ್ಯದಲ್ಲಿ ಕುಮಾರಸ್ವಾಮಿ ಅಂಡ್ ಫ್ಯಾಮಿಲಿಯನ್ನ ಮಂಡ್ಯದಿಂದ ಹೊರಗಟ್ಟೋ ಕೆಲಸ ಆಗುತ್ತೆ. ಕರ್ನಾಟಕದಲ್ಲಿ JDS ಸರ್ವನಾಶ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಈಗ ಕುಮಾರಸ್ವಾಮಿ ಹೇಗಾಗಿದೆ ಅಂದ್ರೆ, ಒಂದ್ ಕಡೆ ನನಗೆ ಮಂತ್ರಿ ಪದವಿ ಸಿಕ್ತು ಅಂತ ಸಂತೋಷವನ್ನು ಪಡುವಂತಿಲ್ಲ, ಮತ್ತೊಂದ್ ಕಡೆ ಸಿಕ್ಕಿರೋ ಮಂತ್ರಿ ಪದವಿಯನ್ನು ಇಟ್ಕೊಂಡು ಕರ್ನಾಟಕದಲ್ಲಿ ಕೆಲಸವನ್ನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅರ್ಧ ಗಂಟೆಯಲ್ಲಿ ಮೇಕೆದಾಟು ಯೋಜನೆಗೆ ಅನುಮತಿಯನ್ನ ಕೊಡಿಸ್ತೇನೆ, ಅರ್ಧ ಗಂಟೆಯಲ್ಲಿ ಮೇಕೆದಾಟು ಯೋಜನೆಗೆ ಅನುಮತಿಯನ್ನ ಕೊಡಿಸ್ತೇನೆ, ಮೋದಿ ಅವ್ರ ಜೊತೆ ಮಾತನಾಡಿ ನನಗೆ ಆ ತಾಕತ್ತಿದೆ ಅಂತ ಹೇಳಿದ್ರು ಕುಮಾರಸ್ವಾಮಿ ಅವರು. ಆದ್ರೆ ಕುಮಾರಸ್ವಾಮಿ ಗೆದ್ದೋದ್ರು, ಇಷ್ಟು ದಿವಸ ಕಳೀತು, ಏನ್ ಮಾಡಿದ್ರು? ಯಾವ ಪರ್ಮಿಷನ್ ಕೊಡಿಸಿದ್ರು? ಯಾಕೆ ಇನ್ನು ಕುಮಾರಸ್ವಾಮಿಗೆ ಮೇಕೆದಾಟು ಪರ್ಮಿಷನ್ ಕೊಡಿಸ್ಲಿಕ್ಕಾಯ್ತಾ ಇಲ್ಲ? ಹೇಳಿದ್ರು ಸುಲಭ ಅಲ್ಲ, ಅಷ್ಟು ಸುಲಭ ಇಲ್ಲ ಅದನ್ನು ಕೊಡಿಸ್ಲಿಕ್ಕೆ. ಈಗ ಮೇಕೆದಾಟು ಪರ್ಮಿಷನ್ ಕೊಡೋದೋಗ್ಲಿ, ಕುಮಾರಸ್ವಾಮಿಯಲ್ಲಿ ಗಣಿ ತೆಗಿಯಕ್ಕೆ ಪರ್ಮಿಷನ್ ಕೊಡ್ಲಿಲ್ಲ ಅಂತಂದ್ರೆ ಕುಮಾರಸ್ವಾಮಿ ಕತೆ ಮುಗೀತು. ಪರ್ಮಿಷನ್ ಕೊಟ್ರೆ ಕುಮಾರಸ್ವಾಮಿ ಇಡೀ ಏನು JDS ಪಕ್ಷದ ಕಥೆಯೇ ಮುಗ್ದೋಗುತ್ತೆ. ಒಂದ್ ರೀತಿ ಅತ್ತ ದರಿ ಇತ್ತ ಪುಲಿ ಅನ್ನೋ ಸ್ಥಿತಿಯಲ್ಲಿ ಕುಮಾರಸ್ವಾಮಿ ಸಿಗಾಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ರಾಜೀನಾಮೆ ಕೊಟ್ಟು BJPಯಿಂದ ಹೊರಗಡೆ ಬರುವಂತಲೂ ಇಲ್ಲ, BJP ಜೊತೆ ಇದ್ದು ಆರಾಮಾಗಿ ಆಡಳಿತ ಮಾಡ್ಕೊಂಡಿರ್ತೀನಪ್ಪ, ನಾನು ಮಂತ್ರಿ ಆಗಿದ್ದೀನಿ, ಆರಾಮಾಗಿ ಐದು ವರ್ಷ ನಿಭಾಯಿಸ್ಬಿಡ್ತೀನಿ ಅಂತ ಹೇಳುವಂತೂ ಇಲ್ಲ. ಬದಲಾಗಿ ಗಣಿಗಾರಿಕೆಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಅದಾನಿ ಅಂಡ್ ಸಂಸ್ಥೆಗೆ 1600 ಟನ್ ಲಿಥಿಯಂ ಅದರನ್ನು ತೆಗಿಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಇಲ್ಲ ಅಂದರೆ ಕುಮಾರಸ್ವಾಮಿ ED, IT, CBI ಸೇರಿ ಬಂಧಿಸಿ ಜೈಲಿಗಟ್ಟುತ್ತೆ. ಕುಮಾರಸ್ವಾಮಿ ವರ್ಷಾನುಗಟ್ಟಲೆ ಜೈಲಲ್ಲಿ ಕೂರ್ಬೇಕಾಗತ್ತೆ. ಈ ಅನಿವಾರ್ಯತೆಯಲ್ಲಿ ಕುಮಾರಸ್ವಾಮಿ ಯಾವ ತೀರ್ಮಾನವನ್ನು ತಗೊಳ್ತಾರೆ? ಈಗಾಗಲೇ ಒಂದ್ ಕಡೆ ಕೋರ್ಟ್ ಚಡಿತಾಡು ಹೊಡಿತಾ ಇದೆ ಕುಮಾರಸ್ವಾಮಿಗೆ, ಮತ್ತೊಂದು ಕಡೆ ರಾಜ್ಯ ಸರ್ಕಾರ ಕೊಕ್ಕೆ ಹಿಡ್ಕೊಂಡು ನಿಂತಿದೆ, ಎಲ್ಲೋದ್ರೂ ಕೂಡ ಕುಮಾರಸ್ವಾಮಿಯನ್ನು ಬಿಡ್ತಾ ಇಲ್ಲ. ಈಗ ನೋಡಿದ್ರೆ ಭಾರತೀಯ ಜನತಾ ಪಕ್ಷ ತನ್ನ ಪಾಶದಲ್ಲಿ ಕುಮಾರಸ್ವಾಮಿಯನ್ನ ಬಂಧಿಸಿ ತಾನೇನು ಹೇಳ್ತೀನೋ ಅದ್ರ ಮಾತ್ರ ಮಾಡಬೇಕು ಅನ್ನೋ ರೀತಿ ತಂದು ಕೂರಿಸಿದೆ. ಸೊ ಹಾಗಾಗಿ ಕರ್ನಾಟಕದ ಸಂಪತ್ತನ್ನ ಉತ್ತರ ಭಾರತದ ಒಬ್ಬ ಉದ್ಯಮಿ ಕೊಳ್ಳೆ ಹೊಡಿಲಿಕ್ಕೆ ಕುಮಾರಸ್ವಾಮಿ ಅವಕಾಶವನ್ನು ಮಾಡಿಕೊಡ್ತಾರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.